Hi, welcome to my YouTube channel. ನಾನು ಇವತ್ತು deevihalasina gravy ಮಾಡ್ತಾ ಇದ್ದೇನೆ. jeegujje ಅಂತ ಹೇಳ್ತಾರೆ ಇದಕ್ಕೆ. ಇದರದ್ದು ಗ್ರೇವಿ ಸೂಪರಾಗಿರುತ್ತೆ. ನಾವು ಚಿಕನ್ mutton ಯಾವುದು ಬೇಡ, ಈ ಗ್ರೇವಿ ಇದ್ದರೆ ಆಯಿತು. ಇದನ್ನೊಮ್ಮೆ ಎಲ್ಲರೂ ಟ್ರೈ ಮಾಡಿ. ಈಗ ನಾವು ರೆಸಿಪಿಯನ್ನು ನೋಡೋಣ ಹೇಗೆ ಮಾಡೋದಂತ. ನಾನೀಗ ಇಷ್ಟು ದೊಡ್ಡ ಗಾತ್ರದ್ದು ದೀವಿ ಹಲಸು ತಗೊಂಡಿದ್ದೇನೆ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಒಂದು ಕರಿಮೆಣಸು, ಕಾಯಿ ಮೆಣಸು ಮತ್ತು ಕರಿಬೇವು, ಮತ್ತು ಒಣಮೆಣಸು ಒಂದು ನಾ ಐದು ಮೆ ಒಣಮೆಣಸು, ಮತ್ತು ಅದರಲ್ಲಿ ಚಕ್ಕೆ ಲವಂಗ ಮತ್ತು ಏಲಕ್ಕಿ ಇಟ್ಟಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಮತ್ತು ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒಂದು ದೊಡ್ಡ ಗಾತ್ರದ ಟೊಮೆಟೊ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಐದು ಏಳು ಎಸಳು ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಶುಂಠಿ, ಮತ್ತು ಗೋಡಂಬಿ ತಗೊಂಡಿದ್ದೇನೆ ಸ್ವಲ್ಪ ಪ್ರಮಾಣದಲ್ಲಿ, ಮತ್ತು ಒಂದು ತೆಂಗಿನಕಾಯಿ, ಮತ್ತು ಅರಿಶಿನ ಎಣ್ಣೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಸಾಕು, ಮತ್ತು ಚಿಕ್ಕ ಗಾತ್ರದ್ದು ದೀವಿ ಹಲಸು. ಈಗ ನಾವು ಅದನ್ನು ಫ್ರೈ ಮಾಡುವ. ಯಾವುದನ್ನಂದರೆ ಒಣ ಒಣಮೆಣಸು ಉಂಟಲ್ಲ, ನಾಲ್ಕೈದು ಒಣಮೆಣಸನ್ನು ಫಸ್ಟ್ ಒಂದು ಸ್ವಲ್ಪ ಫ್ರೈ ಮಾಡುವ. ನಂತರ ಅದಕ್ಕೆ ಜೀ ಕೊತ್ತಂಬರಿ ಎರಡು ಟೇಬಲ್ ಸ್ಪೂನ್, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನೊಮ್ಮೆ ಫ್ರೈ ಮಾಡುವ. ಇಷ್ಟನ್ನು ಫ್ರೈ ಮಾಡಿ ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಡಬೇಕು. ಅದಕ್ಕೆ ನೀರು ಹಾಕಬಾರ್ದು, ಡ್ರೈಯೇ ರುಬ್ಬಬೇಕು. ಅದನ್ನು ಮಿಕ್ಸ್ ಮಾಡುವ, ಡ್ರೈಯೇ ಇರಲಿ, ಮಿಕ್ಸ್ ಮಾಡಿ ತನ್ನಿ. ಈಗ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಹಾಕಿ ಅದು ಸ್ವಲ್ಪ ರೋಸ್ಟ್ ಆಗಲಿ ಎಣ್ಣೆಯಲ್ಲಿ. ನಂತರ ನಾವು ಅದಕ್ಕೆ ಈರುಳ್ಳಿಯನ್ನು ಹಾಕುವ. ಸ್ವಲ್ಪ ರೋಸ್ಟ್ ಆಗಲಿ. ಒಂದು ಗಾತ್ರದ್ದು ದೊಡ್ಡ ಗಾತ್ರದ ಈರುಳ್ಳಿ ತಗೊಂಡಿದ್ದೇವಲ್ಲ, ಅದನ್ನು ಅದಕ್ಕೆ ಹಾಕುವ. ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ. ನಂತರ ನಾವು ಟೊಮೆಟೊ ಹಾಕ್ ಹಾಕುವ. ನಾನು ಸ್ವಲ್ಪ ಫಾಸ್ಟಾಗಿ ಮಾಡಿದ್ದೇನೆ. ಟೊಮೆಟೊ ಹಾಕಿ ಅದು ನಂತರ ಗೋಡಂಬಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ, ಚೆಂದ ರೋಸ್ಟ್ ಮಾಡಿ, ಒಂದು ಹತ್ತು ನಿಮಿಷ ಆದರೂ ರೋಸ್ಟ್ ಮಾಡಿ ಆಯಿತಾ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಯಾಕಂದರೆ ಬೇಗ ಬೇಯುತ್ತೆ. ಈಗ ರೋಸ್ಟ್ ಆಯಿತು, ನಾನು ಅದೀಗ ಸ್ಟವ್ ಆಫ್ ಮಾಡ್ತೇನೆ. ಅದರ ನಂತರ ಅದಕ್ಕೆ ಚಕ್ಕೆ ಲವಂಗ ಮತ್ತು ಒಂದು ಏಲಕ್ಕಿ ಸೇರಿಸ್ತೇನೆ, ಒಂದು ಏಲಕ್ಕಿ ಹಾಕಿ. ನಂತರ ಸ್ವಲ್ಪ ಅರಿಶಿನ ಮತ್ತು ಕರಿಬೇವು ಸೊ ಬೇ ಆಗಲೇ ಹಾಕಿದರೆ ಒಳ್ಳೆಯದಿತ್ತು, ನಾನೀಗ ಸ್ವಲ್ಪ ಲೇಟ್ ಆಯಿತು ಹಾಕುವಾಗ. ಕರಿಬೇವನ್ನು ಸ್ವಲ್ಪ ಮೇಲೆ ಹಾಕಿಬಿಡಿ. ಫ್ರೈ ಮಾಡುವಾಗಲೇ ಹಾಕಿದರೆ ಪರಿಮಳ ಇರುತ್ತೆ. ಈಗ ಅದನ್ನು ರುಬ್ಬಿ ಪಕ್ಕದಲ್ಲಿ ಇಡಿ. ಅದನ್ನು ರುಬ್ಬಿ ಸ್ವಲ್ಪ ನೀರು ಹಾಕಿ ರುಬ್ಬಿ. ಈಗ ನಾನೇನು ಮಾಡ್ತೇನೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಒಂದು ಕಾಯಿ ಮೆಣಸು ಮತ್ತು ಕರಿಬೇವು ಎರಡನ್ನು ರೋಸ್ಟ್ ಮಾಡ್ತೇನೆ, ಫ್ರೈ ಮಾಡ್ತೇನೆ. ಚೆಂದ ರೋಸ್ಟ್ ಆಗಲಿ, ಅದರದ್ದು ಬಣ್ಣ ನಿಮಗೆ ಗೊತ್ತಾಗುತ್ತೆ, ಟರ್ನ್ ಆಗುತ್ತೆ ಒಂಥರ. ನಂತರ ಅದಕ್ಕೆ ನಾವು ಒಂದು ಈರುಳ್ಳಿಯನ್ನು ಸೇರಿಸಬೇಕು. ನೀವು ಟೋಟಲ್ ಎರಡು ಈರುಳ್ಳಿ ತಗೊಳ್ಬೇಕು ಇದಕ್ಕೆ. ಒಂದು ನಾವು ರುಬ್ಬಲಿಕ್ಕೆ ಹಾಕ್ತೇವೆ, ನಂತರ ನಾವು ಒಂದು ಅದನ್ನು ಒಗ್ಗರಣೆಗೆ ಹಾಕ್ತೇವೆ. ನಂತರ ನಾವೇನು ಮಾಡ್ತೇವೆ, ದೀವಿ ಹಲಸು ಜೀಗುಜ್ಜೆಯನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡುವ. ಸ್ವಲ್ಪ ನಾನು ಅದನ್ನು ಏನು ಮಾಡಿದ್ದೇನೆ ಅಂದರೆ ದೀವಿ ಹಲಸನ್ನು ಬೇಯಿಸಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬೇಯಿಸಿ ನೀರಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಹತ್ತು ನಿಮಿಷ ಆದರೂ ಬೇಯಿಸಿ ನಂತರ ನಾನು ಅದು ಮಿಕ್ಸ್ ಮಾಡಿದ್ದ, ನಾನು ಹೇಳಿದ್ದೆಲ್ಲ ಡ್ರೈ ಆಗಿ ನೀರು ಹಾಕದೆ ರುಬ್ಬಬೇಕಂತ, ಕ ಒಣಮೆಣಸು ಮತ್ತು ಕೊತ್ತಂಬರಿ ಜೀರಿಗೆ ಅದನ್ನೀಗ ಅದಕ್ಕೆ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಚಂದ ಮಿಕ್ಸ್ ಮಾಡಿ. ನಂತರ ನಾವು ರುಬ್ಬಿದ್ದು ಟೊಮೆಟೊ, ಈರುಳ್ಳಿ ಮತ್ತು ಚಕ್ಕೆ ಲವಂಗ ಎಲ್ಲ ಹಾಕಿದ್ವಲ್ಲ, ಅದನ್ನು ರುಬ್ಬಿದ್ದನ್ನು ನಾನೀಗ ಹಾಕ್ತಾ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಅದಕ್ಕೆ ನೀರು ಕೂಡ ಬೆರೆಸಿ, ಗಟ್ಟಿ ಆಗೋದಕ್ಕೆ ಬಿಡಬೇಡಿ, ತಳ ಹಿಡೀಲಿಕ್ಕೆ ಬಿಡಬೇಡಿ. ನಾನೀಗ ನಾನ್ ಸ್ಟಿಕ್ ತಗೊಂಡಿದ್ದರಿಂದ ಅದು ತಳ ಹಿಡಿಯಲ್ಲ ಅಷ್ಟು. ಈಗ ನಾವೇನು ಮಾಡ್ತೇವೆ ಅಂದರೆ, ನಾನು ಒಂದು ತೆಂಗಿನ ಕಾಯಿ ತಗೊಂಡಿದ್ದೇನಲ್ಲ, ಅದನ್ನು ನಾನು ಹಾಲು ಮಾಡಿ ರುಬ್ಬಿ, ಸ್ವಲ್ಪ ನೀರು ಹಾಕಿ ರುಬ್ಬಿ ಹಾಲು ಥರ ಇಟ್ಕೊಂಡಿದ್ದೇನೆ, ಅದನ್ನೀಗ ಹಾಕ್ತಾ ಇದ್ದೇನೆ. ಇದು ಸೂಪರ್ ಟೇಸ್ಟ್ ತರುತ್ತೆ ನಿಮಗೆ, ನೀವು ಟ್ರೈ ಮಾಡಿ ಬೇಕಾದರೆ ನೋಡ್ಬೋದು. ನಾನ್ ವೆಜ್ ಥರನೇ ಟೇಸ್ಟ್, ನಾನ್ ವೆಜ್ ಕೂಡ ಮರಿಬೋದು ನೀವು, ನಾನ್ ವೆಜ್ ಬೇಡ ಇದರ ಮುಂದೆ, ಅಷ್ಟು ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ನಾನಿದನ್ನು ಸ್ವಲ್ಪ ಬೇಗ ತೋರಿಸಿದ್ದೇನೆ, ಸ್ವಲ್ಪ ಫ್ರೈ ಮಾಡಿ ಇದನ್ನೀಗ ಚಂದ ಒಂದು ಕುದಿ ಬರಲಿ, ಹೀಗೆ ಮಗ್ಸ್ತಾ ಇರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಎಷ್ಟು ಉಪ್ಪು ಬೇಕು ಗೊತ್ತಾಗುತ್ತಲ್ಲ, ರುಚಿ ನೋಡಿ ನಂತರ ಹಾಕಿ, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ಫಸ್ಟ್ ಒಮ್ಮೆ ಸ್ವಲ್ಪ ಕೈಯಿಂದ ರುಚಿ ನೋಡಿ. ಈಗ ಆಯಿತು ನೋಡಿ, ಘಮ ಘಮ ಪರಿಮಳದ deevihalasina jeegujjegravy. ಹೀಗೆ ಒಮ್ಮೆ ಟ್ರೈ ಮಾಡಿ, ಎಲ್ಲ ರೀತಿಯ ಟ್ರೈ ಮಾಡಿರ್ಬೋದು ನೀವು, ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೂಪರಾಗಿ ಬಂದಿದೆ ಪರಿಮಳ, ಟೆಕ್ಸ್ಚರ್ ಎಲ್ಲ.